ತಿಂಡಿ ಇವತ್ತು ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ. ಗುಡ್ ಮಾರ್ನಿಂಗ್, ಹೇಗಿದ್ರಿ ಎಲ್ಲರೂ? ನಾನು ಸೂಪರಾಗಿದ್ದೀನಿ. ಶಾವಿಗೆ ಉಪ್ಪಿಟ್ಟು ತಿಂದು ನನ್ನ ಮಗನ ಬಿಡೋಕೆ ಹೋಗ್ತಾಯಿದ್ವು ಮಳೇಲಿ. ಇಬ್ಬರೂ ಛತ್ರಿ ಹಿಡ್ಕೊಂಡು ತುಂಬ ಮಳೆ ಬರ್ತಾಯಿತ್ತು, ಹಂಗಾಗಿ ಬಿಟ್ಬಿಟ್ಟು ಬರೋಕೆ ಹೋಗ್ತಾಯಿದ್ವಿ. ಬಿಟ್ಬಿಟ್ಟು ಮನೆ ಮನೆಗೆ ಬಂದ್ವಿ. ಅವನು ಎರಡೆರಡು ಸರಿ ಹೋಗಿ ಬಂದಂಗಾಯಿತು, ಲಂಚ್ ಬ್ಯಾಗ್ ಮರ್ತುಬಿಟ್ಟಿದ್ದ. ಹಾಗಾಗಿ ಲಂಚ್ ಬ್ಯಾಗ್ ಮತ್ತೆ ಬಂದು ಲಂಚ್ ಬ್ಯಾಗ್ ತಗೊಂಡು ಬಿಟ್ಬಿಟ್ಟು ಬಂದ್ವಿ. ಇವಾಗ ಕೆಲಸ ಮಾಡಬೇಕು. ಕೆಲಸ ತಿಂಡಿ ಎಲ್ಲ ಆಯಿತು, ಕಸ ಗುಡಿಸಿದ್ದೀನಿ, ನೆಲ ಒಂದು ಒರೆಸ್ಬಿಟ್ಟು ಸ್ನಾನಕ್ಕೆ ಹೋಗ್ಬೇಕು. ಹಾಗೆ ಮದುವೆ ಇದೆ ಸಂಜೆ, ಯಾವ ಸೀರೆ ಹಾಕೊಳ್ಳೋದು ಏನು ಇನ್ನೂ ಡಿಸೈಡ್ ಮಾಡಿಲ್ಲ. ಹಾಗೆ ಸ್ವಲ್ಪ ಜ್ವರನೂ ಇತ್ತು ಲೈಟಾಗಿ, ನಿನ್ನೆ ಮಾತ್ರೆ ತಗೊಂಡಿದ್ದೆ, ತಗೋಬೇಕು ಮಾತ್ರೆ. ಯಾವ ಸೀರೆ ಹಾಕೊಳ್ಳೋದು ಇನ್ನೂ ಡಿಸೈಡ್ ಮಾಡಿಲ್ಲ, ಸ್ನಾನ ಮಾಡ್ಕೊಬಂದು ನೋಡಬೇಕು. ಇವತ್ತು ನಾಳೆ ಮದುವೆ, ಇವತ್ತು ನಾಳೆ ಎರಡು ದಿನವೂ ಹೋಗ್ಬೇಕು. ಎಷ್ಟು ಮದುವೆಗೆ ಹೋಗಿದ್ದೀನೋ ಈ ಸರಿ ಅಂತೂ ತುಂಬ ಮದುವೆ. ಅದ್ರಲ್ಲಿ ಒಂದು ಎರಡು ವೀಡಿಯೋ ಏನೋ ಹಾಕಿದ್ದೀನಿ ಅಷ್ಟೇ, ಬರೀ ಮದುವೆ ವೀಡಿಯೋ ಅಂತ ಹಾಕಿಲ್ಲ. ಇವತ್ತು ಲಾಸ್ಟ್ ಮದುವೆ ವೀಡಿಯೋ ನೋಡೋಣ, ಇವತ್ತು ಹಾಕಿ ವೀಡಿಯೋ ಆದಷ್ಟು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ತಿಂಡಿ ಹೇಳ್ದೆ ಅನಿಸುತ್ತೆ, ಶಾವಿಗೆ ಉಪ್ಪಿಟ್ಟು ತಿಂದಾಯಿತು. ಮಳೆ ಕಣಪ್ಪ, ತುಂಬ ಬೇಜಾರು, ಮನೆಯೆಲ್ಲ ಒಂಥರ. ಸ್ನಾನ ಮಾಡ್ಕೊಂಡು ಅದು ನೆಲ ಎಲ್ಲ ಒರೆಸಿ ಸ್ನಾನ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ. ಸೀರೆ ಎಲ್ಲ ಯಾವ ಸೆಲೆಕ್ಷನ್ ಮಾಡ್ತೀನಿ ಅಂತ ನೋಡ್ರಿ ನೋಡೋರಿ ಬನ್ನಿ ನೀವು. ನಮ್ಮದು ಹಾಲ್ ಪೇಂಟ್ ಈ ಥರ. ನೋಡೋಣ, ಹೋಮ್ ಟೂರ್ ಮಾಡಬೇಕು, ಯಾವತ್ತು ಹೋಮ್ ಟೂರ್ ಮಾಡೋಣ ಅಂತ ಗೊತ್ತಿಲ್ಲ, ಮಾಡ್ತೀನಿ ಸದ್ಯದಲ್ಲಿ. ಆಮೇಲೆ ಸಿಗ್ತೀನಿ, ಬಾಯ್ ಬಾಯ್. ಮಧ್ಯಾಹ್ನ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಹಂಗಾಗಿ ಕರೆಂಟ್ ಇರಲಿಲ್ಲ. ರೆಡಿ ಆದಮೇಲೆ ಕರೆಂಟ್ ಬಂತು. ಹಾಗಾಗಿ ನನ್ನ ಮಗ ಈ ಥರ ವೀಡಿಯೋ ಮಾಡಿದ್ದಾನೆ, ಅವ್ನಿಗೆ ಎಷ್ಟು ಬರುತ್ತೆ ಅಷ್ಟು. ಇವಾಗ ಹೊರಡಬೇಕು ಮದುವೆ ಮನೆಗೆ. ರೆಡಿಯಾಗಿದ್ದೀನಿ ಇವಾಗ ಮದುವೆಗೆ ಹೊರಡಬೇಕು. ಇನ್ನೊಂದು ಐದು ಹತ್ತು ನಿಮಿಷ ಹೊರಡ್ತೀವಿ, ಮದುವೆ ಮನೇಲಿ ಸಿಗ್ತೀನಿ. ರೆಡಿಯಾಗಿದ್ದೇನೆ, ವೀಡಿಯೋ ಮಾಡೋಕ್ಕಾಗಲಿಲ್ಲ, ಕರೆಂಟ್ ಇರಲಿಲ್ಲ. ಹಾಂ, ಏನಪ್ಪ? Time six thirty five. ಹ್ಞೂ ಹಾಂ, ಇದಕ್ಕೂ ನನ್ನ ಮಗ ಬರ್ತಾಯಿಲ್ಲ, ಟ್ಯೂಷನ್ಗೆ ಹೋಗ್ತಾಯಿದ್ದಾನೆ ಅವನು. ಮದುವೆ ಮನೇಲಿ ಸಿಗ್ತೀನಿ ಬನ್ನಿ, ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನು ಮದುವೆಗೆ. ಹೋಗ್ತಾಯಿದ್ದೀವಿ ಇವಾಗ ನಾನು ನಮ್ಮ ಮನೆಯವರು. ಟೈಮಾಗೋಗಿತ್ತು, ಹಾಗೆ ಮಳೆನೂ ಬರ್ತಾಯಿತ್ತು. ಕಾರ್ ಪಂಚರ್ ಆಗೋಗಿತ್ತು, ಪಂಚರ್ ಹಾಕ್ಸ್ಕೊಬರಕ್ಕೆ ಹೋಗಿದ್ರು. ಏನು ಮಾತಾಡ್ತಾ ಇದ್ದೀವಿ.
ಏನೇನೋ ಮಾತಾಡ್ಕೊಂಡು ಹೋಗ್ತಾ ಇರೋದು, ಅದಕ್ಕೆ ಏನೋ ಅಂದರು, ಅದಕ್ಕೆ ನಗಾಡ್ತಾಯಿದ್ದೆ. ಬಂದ್ವಿ, ಬಂದೆ ಇವಾಗ ಮದುವೆ ಮನೆಗೆ. ಹೂ ಕಟ್ತಾಯಿದ್ರು. ಈ ಕಡೆ ಪಿಂಕ್ ಕಲರ್ ಸ್ಯಾರಿ ಹಾಕೊಂಡಿದ್ರು ಹುಡ್ಗೋರಮ್ಮ. ಇವರು ನಮ್ಮ ಅಕ್ಕ, ಇವರು ನಮ್ಮ ಅಕ್ಕ ಅಂದರೆ ಓರ್ಗಿತಿ, ಅವಳು ನಮ್ಮ ಅಕ್ಕನ ಮಗಳು, ಮಗಳು ನನಗೂ ಮಗಳಾಗಬೇಕು. ಎಲ್ಲ ಹೂ ಕಟ್ತಾಯಿದ್ದಾರೆ. ಇದು ಹುಡುಗಿಗೆ ಸೀರೆ ತಂದಿರೋದು. ಸಿಂಪಲಾಗಿ ಡೆಕೋರೇಷನ್ ಮಾಡಿಸಿದ್ರು ರಿಸೆಪ್ಷನ್ಗೆ. ಹಾಗೆ ತಟ್ಟೆ ತುಂಬೋಕ್ಕೆ ತಟ್ಟೆಗಳೆಲ್ಲ ಹಾಕಿ ಅಂತ ಇದ್ದರು. ತಟ್ಟೆಗಳೆಲ್ಲ ರೆಡಿ ಮಾಡ್ತಾಯಿದ್ವಿ ಎಲ್ಲ ಸೇರ್ಕೊಂಡು ವೀಳ್ಯಶಾಸ್ತ್ರಕ್ಕೆ. ಎಲ್ಲ ತಟ್ಟೆಗಳೆಲ್ಲ ರೆಡಿ ಮಾಡಾದಮೇಲೆ ವೀಳ್ಯಶಾಸ್ತ್ರ ಆದ ತಕ್ಷಣ ರಿಸೆಪ್ಷನ್ಗೆ ತುಂಬ ಲೇಟಾಗಿ ಹೋಗಿತ್ತು ರಿಸೆಪ್ಷನು. ಒಂಬೊಂಬತ್ತು ತುಂಬಿದ್ರು. ಈ ಕಡೆ ಬೆಲ್ಲ ಹಾಕ್ತಾಯಿದ್ರಲ್ಲ ಅವರು ನಮ್ಮ ಊರ್ಗಿತ್ತಿ, ಅಂದರೆ ದೊಡ್ಡ ಎರಡನೇ ಮಾವ, ಒಂದು ಎರಡು ಮೂರನೇ ಮಾವನ ಸೊಸೆ. ನಾವು ಓರೋರ್ಗಿತ್ತು ಹನ್ನೆರಡು ಸೀಟಿದ್ದೀವಿ ಒಟ್ಟು. ಐದು ಜನ ಅಣ್ಣ ತಮ್ಮಂದಿರು ನಮ್ಮ ಮಾವಂಗೆ ತುಂಬ ಬಳಗ ಜಾಸ್ತಿ. ಇವಾಗೇನು ಎಣ್ಣೆ ಸೀಗೆಕಾಯಿ ಅಂತಿದ್ದು ಮರ್ತೋಗಿತ್ತು ನನಗೆ. ಪೂಜೆ ಮಾಡ್ತಾರೆ, ಇದನ್ನು ಪೂಜೆ ಮಾಡಿ ಇದು ನಮ್ಮ ಊರಿಗೆ ಹೇಳ್ಕೊಡು ನನಗೆ ಗೊತ್ತೇ ಇರಲಿಲ್ಲ ನಮ್ಮ ಅಕ್ಕ. ಇದನ್ನು ತಗೊಂಡೋಗಿ ಹೆಣ್ಣಿನ ಮನೆಗೆ ಕೊಟ್ಟ ಮೇಲೆ ಅಲ್ಲಿ ಅಂಡೆ ಇದೆಯಲ್ಲ ಚಿಕ್ಕದು ಅದು, ಆಮೇಲೆ ಇದು ಹೆಣ್ಣನ್ನು ಕರ್ಕೊಂಡು ಬಂದು ವೀಳ್ಯಶಾಸ್ತ್ರಕ್ಕೆ ಕೂರಿಸೋದು. ಈಗ ವೀಳ್ಯಶಾಸ್ತ್ರ ಕೂರಿಸಿದ್ದಾರೆ. ಅದು ಏನೋ ಸೋಗ್ಲು ಏನೋ ಹುಡುಗಿ ಕೈಲಿ ಕೊಡ್ತಾರಲ್ಲ, ನಾ ತಂಗಿ ಕೈಲಿ ಏನೋ ಕೊಡ್ತಾರೆ, ಅದೊಂದಿರುತ್ತೆ. ಈ ಕಡೆಗೆ ಹುಡುಗಿ ಕೂರಿಸ್ತಾ ಇದ್ದಾರೆ. ಏನು ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ ಅವರು. ತುಂಬ ಗಲಾಟೆ ಇತ್ತು, ಅದಕ್ಕೆ ವಾಯ್ಸ್ ಕೊಡ್ತಾಯಿದ್ದೀನಿ, ಹಾಗೆಯೇ ಕಾಪಿರೈಟ್ ಆಗುತ್ತೆ ಅಂತ. ಎಲ್ಲ ಒಂಬತ್ತು ಒಂಬತ್ತು ತಟ್ಟೆ ಚೆನ್ನಾಗಿ ತುಂಬಿದರು ನೋಡಿ, ಎಷ್ಟು ತೆಗ್ದಿದ್ದೀನಿ. ವೀಡಿಯೋ ಮಾಡ್ತಾಯಿದ್ರೆ ಸ್ವಲ್ಪ ಏನಾದ್ರು ಅನ್ಕೋತಾರೆ, ತುಂಬ ಜಾಸ್ತಿ ಏನಪ್ಪ ಇವಳು ಇಷ್ಟು ವೀಡಿಯೋ ಮಾಡ್ತಾಯಿದ್ದಾಳೆ ಅಂತ. ಇವರು ಊರ ಕಡೆ ಪದ ಹೇಳೋದು ಅಂತಾರೆ, ಅದನ್ನು ಹೇಳ್ಕೊಂಡು ನಗಾಡ್ತಾಯಿದ್ರು. ಮಾಡಿದೆ, ಅದು ತುಂಬ ಗಲಾಟೆ ಬಂದ್ಬಿಟ್ಟಿದೆ ಅವ್ರ ಪದ ಹೇಳೋದು, ಅದಕ್ಕೆ ಮಾಡಲಿಲ್ಲ.
ಅದು ವಾಯ್ಸು ಕಟ್ ಮಾಡಿದೆ, ಸಾರಿ. ನಾನು ಇವಳು ಸೀಬೆಕಾಯಿ ತಿಂತಾಯಿದ್ವಿ. ಸೀಬೆಕಾಯಿ ಕೊಟ್ಟಿದ್ದರು ಅವರ ಹೆಣ್ಣಿನ ಮನೆಯವರು. ಅದಕ್ಕೆ ಸೀಬೆಕಾಯಿ ತಿಂತೀರ, ತೆಗಿತಾ ಇದ್ದೀರಲ್ಲ ಆಂಟಿ ಅಂತ ನಗಾಡ್ತಿದ್ದಾಳೆ ನಮ್ಮ ಭಾವನ ಮಗಳು ಅಲ್ಲಿ. ನೀನು ಊಟಕ್ಕೆ ಬಂದ್ವಿ. ಊಟ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ಒಬ್ಬಟ್ಟು, ಕಡಲೆ ಬೀಜ ಸಲಾಡು, ಮಾಮೂಲಿ ಹಪ್ಳ, ಉಪ್ಪಿನಕಾಯಿ ಎಲ್ಲ. ಊಟ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ಇದು ಬೆಳಗ್ಗೆ ವಿಡಿಯೋ. ಪೂಜೆ ಮಾಡಿ ಗುರುವಾರ ಶುಕ್ರವಾರ ಅಲ್ಲ, ಶುಕ್ರವಾರ ಪೂಜೆ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ಇದು ಬೆಳಗಿನ ಸೀರೆ ನೋಡಿ ಹೇಗಿದೆ ಅಂತ. ಇವಾಗ ಹೊರಡ್ತಾ ಇದ್ದೀವಿ. ಅವನ್ನ ನನ್ನ ಮಗನ್ನ ಸ್ಕೂಲಿಗೆ ಬಿಟ್ಬಿಟ್ಟು ಹೊರಡ್ತೀವಿ. ಅವನು ಬರ್ತಾಯಿಲ್ಲ, ಏಯ್ತ್ ಸ್ಟ್ಯಾಂಡರ್ಡ್ ಅಲ್ವಾ, ರಜೆ ಕೊಡಲ್ಲ ಅವನಿಗೆ. ಬೆಳಗ್ಗೆ ಸಿಮ್ಮ ಸಿಂಪಲಾಗಿ ರೆಡಿ ಆಗೋದು ಯಾವಾಗ್ಲೂ. ಹೊರಡ್ತೀವಿ ಬೇಗ ಬೇಗ. ಸೀರೆ ರಾ ನೆನ್ನೆನೇ ಫೋಲ್ಡ್ ಮಾಡಿ ಇಟ್ಟಿದ್ದೆ, ಹಂಗಾಗಿ ಬೇಗ ಆಯಿತು. ಅವನು ಖುಷಿ, ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ನಗಾಡ್ತಿರೋದು. ಬೈತಾನೆ ಒಂದೊಂದು ಸರಿ, ಅಮ್ಮ ವೀಡಿಯೋ ಮಾಡಬೇಡ ನನ್ನನ್ನು ಸೇರಿಸಿ ನೀನು ಮಾಡ್ಕೊ ಅಂದ್ಕೊಂಡು ಬೈತಾ ಇರ್ತಾನೆ. ಹಾಗಾಗಿ ಇವಾಗ ಹೊರಟ್ಬಿಟ್ಟು ಅಲ್ಲೇ ತಿಂಡಿ ತಿಂತೀವಿ. ಇವನಿಗೆ ಮಾತ್ರ ಅವಲಕ್ಕಿ ಉಪ್ಪಿಟ್ಟು ಮಾಡಿಕೊಟ್ಟಿದ್ದೆ. ಅವ್ನು ತಿಂಡಿ ತಿಂದು ಡಬ್ಬಿಗೆ ಹಾಕಿದ್ದೀನಿ. ನಾವು ಹೋಗಿ ಅಲ್ಲೇ ತಿಂಡಿ ತಿನ್ನೋದು. ಬಂದೆ ಮದುವೆ ಮನೆಗೆ. ಬೆಳಗ್ಗೆದಿದ್ದು ವೀಡಿಯೋ. ತುಂಬ ಫುಲ್ ರಶ್ ಆಗಿತ್ತು, ಜನ ಚೆನ್ನಾಗಿ ಬಂದಿದ್ದರು. ತಿಂಡಿ ಇದು ವೆಜ್ ಪಲಾವ್ ಏನೋ ಮಾಡಿದರು, ಅದನ್ನು ತಿಂತಾಯಿದ್ವಿ. ಇವಳು ನಮ್ಮ ಭಾವನ ಮೊಮ್ಮಗಳು. ಇವಳು ನನಗೆ ನನಗೂ ಮೊಮ್ಮಗಳಾಗಬೇಕು, ಇವಳು ಮಗಳಾಗಬೇಕು, ದೊಡ್ಡ ಭಾವನ ಮಗಳು ಇವಳು ತಿಂತಾಯಿರೋದು. ಇವಾಗ ಮದುವೆ ಮುಗಿಸ್ಕೊಂಡು ಅಷ್ಟೇ, ವೀಡಿಯೋ ಕಂಟಿನ್ಯೂ ಮಾಡಲಿಲ್ಲ ಮದುವೆ ಮನೇಲಿ. ಇವಾಗ ನಮ್ಮ ಸಾರಿ ಆಚೆ ಡಿಸ್ಟರ್ಬ್ ಇದೆ, ಮಗು ಆಟ ಆಡ್ತಾಯಿದೆ, ಹಂಗಾಗಿ ಗಲಾಟೆ ಕೇಳಿಸ್ತಾಯಿದೆ. ನಮ್ಮ ಮನೆಯವರ ಚಿಕ್ಕಮ್ಮನ ಮಗಳಿಗೆ ಮಗು ಆಗಿತ್ತು, ಹಾಗಾಗಿ ಅಲ್ಲಿಗೆ ಹಾಸ್ಪಿಟ್ಲಿಗೆ ಹೋಗಿರಲಿಲ್ಲ, ಬಿಡಲ್ಲ ಅಂತ ಅಲ್ಲಿಗೆ ಹೋಗೋಣ ಅಂತ ಹೋಗ್ತಾಯಿದ್ವಿ. ಅದು ಇದು ಮಾತಾಡ್ಕೊಂಡು ಹಂಗೆ ಬಾಣಂತಿಗೆ ಬ್ರೆಡ್ಡು ರಸ್ಕ್ ಏನಾದ್ರು ತಗೊಳ್ಳೋಣ, ಬಿಸ್ಕೆಟು ಎಲ್ಲ ಅಂದ್ಬಿಟ್ಟು ಬೇಕ್ರಿಗೆ ಬಂದು ತಗೊಂಡು ಮನೆಗೆ ಹೊರಟ್ವಿ. ಅವ್ರ ಮನೆ ಈ ಥರ ಇದೆ ನೋಡಿ, ತುಂಬ ಚೆನ್ನಾಗಿದೆ ಮನೆ. ಹಳ್ಳಿ ಮನೆಯಾಗಿರೋ ಎಷ್ಟು ನೀಟಾಗಿ ಇಟ್ಟಿದ್ದಾರೆ ಗೊತ್ತಾ, ಸಖತ್ತಾಗಿದೆ. ಪಾಪು ನೋಡ್ಕೊಂಡು ಮನೆಗೆ ಬಂದ್ವಿ. ಇವಾಗ ಫೋಟೋಗಳು ಆ್ಯಡ್ ಮಾಡ್ತೀನಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದೆ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.